ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ನಾನು ನೋಡಿ ಇವತ್ತು ಬೆಳಗ್ಗೆನೇ ಎದ್ದು ಆಲ್ರೆಡಿ ಸ್ನಾನ ಆಯಿತು. ಸ್ನಾನ ಆಗಿ ಪೂಜೆ ಆಗಿ ಅಡುಗೆ ಮನೆಗೆ ಬಂದಿದ್ದೀನಿ. ನೋಡಿ, ಅಡುಗೆ ಮನೆನ ನಾನು ದಿನನಿತ್ಯ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ರೀತಿ ಒಲೆನ ಕ್ಲೀನ್ ಮಾಡಿ ಸಿಂಕಲ್ಲಿರೋ ಎಲ್ಲ ಪಾತ್ರೆಗಳನ್ನು ತೊಳೆದು ಆ ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟು ನಾನು ಮಲಗ್ತೀನಿ. ಇಲ್ಲ ಅಂದರೆ ಬೆಳಗ್ಗೆ ಎದ್ದು ತುಂಬಾ ತಲೆ ಕೆಡುತ್ತೆ, ಕೆಲಸ ಜಾಸ್ತಿ ನನಗೆ ಕ್ಲೌಡ್ ಕಿಚನಲ್ಲಿ. ಹಂಗಾಗಿ ನಾನು ಅಡುಗೆ ಮನೇನ ಯಾವಾಗಲೂ ಇಷ್ಟು ನೀಟಾಗಿಟ್ಟು ಮಲಗ್ತೀನಿ. ಅರ್ಧ ಗಂಟೆ ನಾನು ಅಡುಗೆ ಮನೆಗಾಗಿ ರಾತ್ರಿ ಕೊಡ್ತೀನಿ, ಯಾಕೆಂದರೆ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅರ್ಧ ಗಂಟೆ ಸಾಕು. ಬೆಳಗ್ಗೆ ಮೈಂಡು ರಿಲೀಫ್ ಆಗುತ್ತೆ ನನಗೆ. ಬಿಸಿನೀರು ಕುಡಿದು ದಿನಾನ ಶುರು ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿಗೆ ನಾನು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಬಹಳನೇ ವಿಭಿನ್ನವಾದಂಥ ಟೊಮೆಟೊ ಬಾತ್ ಇದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಯಾವಾಗ ಟೊಮೆಟೊ ಬಾತ್ ಮಾಡಿದರೂ ಕೂಡ ಇದೇ ಟೊಮೆಟೊ ಬಾತ್ನ ಇಷ್ಟಪಟ್ಟು ಮಾಡ್ತೀರಾ, ಅಷ್ಟು ರುಚಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ಬನ್ನಿ. ಇವತ್ತು ನಾನು ಮಾಡುವಂಥ ವಿಧಾನದಲ್ಲಿ ಟೊಮೆಟೊ ಬಾತ್ನ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಈ ವಿಡಿಯೋನ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈಗ ನಾನಿಲ್ಲಿ ಮೊದಲಿಗೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಅಕ್ಕಿನ ನೆನೆಯಾಕಿಡಬೇಕು. ಒಂದು ಕಪ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೀವೇನಾದರೂ ಸೊಸೈಟಿ ಅಕ್ಕಿ ಬಳಸ್ತೀರಾ ಅಂದರೆ ನುಚ್ಚು ತೆಗೆದು ಅದೇ ಅಕ್ಕಿ ಬಳಸಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಬಾತ್ ಅದರಲ್ಲಿ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ಅಕ್ಕಿ ಚೆನ್ನಾಗಿ ತೊಳೆದು ನೆನೆಲಿಕ್ಕೆ ಇಟ್ಟಿದ್ದೀನಿ ನಾನು ಅರ್ಧ ಗಂಟೆಗಳ ಕಾಲ. ನಮ್ಮನೇಲಿ ಊರಲ್ಲೆಲ್ಲ ಸೊಸೈಟಿ ಅಕ್ಕಿಲೇ ಟೊಮೆಟೊ ಬಾತು ಪಲಾವ್ಗಳೆಲ್ಲ ಮಾಡೋದು. ಆದರೆ ನಮ್ಮಮ್ಮ ನುಚ್ಚನ್ನ ತೆಗೆದಿರ್ತಾರೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ರುಬ್ಬುವಂಥ ಮಸಾಲೆ ಮತ್ತು ಒಗ್ಗರಣೆ ಮಸಾಲೆ, ಒಗ್ಗರಣೆಗೆ ಬೇಕಾಗಿರೋ ಪದಾರ್ಥ ಎಲ್ಲ ಎತ್ತಿಟ್ಕೊಂಡಿದ್ದೀನಿ ನಾನು. ಟೊಮೆಟೊ ಮತ್ತು ಹಸಿ ಬಟಾಣಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಟೀ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಯಾವುದನ್ನು ಉರಿಬೇಕಾದ್ದಿಲ್ಲ ಇಲ್ಲಿ. ಅರ್ಧ ಚಮಚ ಆಗುವಷ್ಟು ಸೋಂಪು. ಸೋಂಪು ಹಾಕೋದ್ರಿಂದ ಜೀರ್ಣನೂ ಚೆನ್ನಾಗಾಗುತ್ತೆ, ಅದು ಘಮನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಅಂದರೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ ನಾಲ್ಕು. ಒಂದು ನಾಲ್ಕು ಚಕ್ ಇದು ಲವಂಗ, ಒಂದು ಅರ್ಧ ಇಂಚು ಚಕ್ಕೆ, ಮತ್ತು ಒಂದು ಅರ್ಧ ಇಂಚು ಹಸಿ ಶುಂಠಿ, ಒಂದು ಐದಾರು ಇಳುಕು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಪದಾರ್ಥನ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಸಾಲೆನ ನುಣ್ಣಗೆ ರುಬ್ಕೊಬರ್ಬೇಕು. ಚೆನ್ನಾಗಿ ಚೆನ್ನಾಗಿ ನುಣ್ಣಗೆ ಮಸಾಲೆ ರುಬ್ಕೋಬೇಕು. ಆವಾಗ ಟೊಮೆಟೊ ಬಾತ್ ಕಲರ್ ಆಗಿರ್ಬೋದು, ಆ ಟೆಕ್ಚರ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನುಣ್ಣಗೆ ರುಬ್ಕೊಬರ್ತೀನಿ. ಸಣ್ಣ ಜಾರು ಸ್ವಲ್ಪ ನನಗೆ ಬೇರೆ ಒಂದು ಕೆಲಸಕ್ಕೆ ಎತ್ತಿಟ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಅದರಲ್ಲಿ ಮಸಾಲೆನ ರುಬ್ಕೊಂಡಿಲ್ಲ, ದೊಡ್ಡ ಜಾರಲ್ಲೇ ರುಬ್ಕೊಂಡಿದ್ದೀನಿ.
ಈಗ ಒಲೆ ಹಚ್ಕೊಂಡು ನಾನಿವತ್ತು ಬಾಣಲಿಲೇ ಮಾಡ್ಕೊತಾ ಇದ್ದೀನಿ ಟೊಮೆಟೊ ಬಾತ್ನ. ಅಂದರೆ ಓಪನ್ ಪಾತ್ರೆಯಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ, ಕುಕ್ಕರೇ ಬೇಕು ಅಂತ ಏನಿಲ್ಲ. ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೆ. ಒಗ್ಗರಣೆಗೆ ಸ್ವಲ್ಪ ಚಕ್ಕೆ, ಲವಂಗ, ಮರಾಠಿ ಮೊಗ್ಗನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈ ಮಸಾಲೆ ಎಲ್ಲ ಘಮ ಬಂದ ತಕ್ಷಣ ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿ, ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಒಂಬಣ್ಣ ಬರಲಿ. ಸ್ವಲ್ಪ ಒಂಬಣ್ಣ ಬಂದ ತಕ್ಷಣ ಇದಕ್ಕೆ ನಾನು ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚ ಆಗುವಷ್ಟು. ಕಲ್ಲರ್ ತುಂಬ ಚೆನ್ನಾಗಿ ಬರುತ್ತೆ ಇದರಿಂದ. ಇಲ್ಲಿ ಈ ಮೆಣಸಿನ್ಕಾಯಿ ಕೂಡ, ಹಸಿ ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಖಾರ ಇತ್ತು, ಇನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದಾದಮೇಲೆ ಅಚ್ಕಾರದ ಪುಡಿ ಒಂದು ಅರ್ಧ ಚಮಚ ಸಾಕು ನಾನು ತಗೊಂಡಿರೋ ಅಂಥ ಕ್ವಾಂಟಿಟಿಗೆ. ಉಪ್ಪು ಖಾರ ರುಚಿ, ಉಪ್ಪು ಖಾರ ಹುಳಿ ಎಲ್ಲ ನಿಮ್ಮ ರುಚಿಗೆ ಅನುಗುಣವಾಗಿರಲಿ. ಇದು ನೋಡಿ ಮಸಾಲೆನ ಚೆನ್ನಾಗಿ ಹುರ್ಕೋಬೇಕು. ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿನ ಹಾಕಿದ್ದೆ. ನಾಲ್ಕು ಮೀಡಿಯಮ್ ಗಾತ್ರದ ಟೊಮೆಟೊ. ಟೊಮೆಟೊ ಬಾತ್ಗೆ ಯಾವಾಗಲೂ ಹುಳಿ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಒಂದು ದಪ್ಪ ಗಾತ್ರದ ಹುಳಿ ಟೊಮೆಟೊ ಹಾಕಿದ್ದೀನಿ. ಇನ್ನು ಮೂರು ಟೊಮೆಟೊ ಏನಿದೆ ಅವೆಲ್ಲ ಮಾಮೂಲಿ ಸೀಡ್ಲೆಸ್ ಆಪಲ್ ಟೊಮೆಟೊ ಹೇಳ್ತಾರಲ್ವ, ಅದನ್ನು ಹಾಕಿದ್ದೀನಿ. ತುಂಬಾ ಹುಳಿ ಆದರೆ ಚೆನ್ನಾಗಿರಲ್ಲ, ಹಂಗಾಗಿ ಮಿಕ್ಸಲ್ಲಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಟೊಮೆಟೊ ಜೊತೆನೇ ಮತ್ತೆ ಇವಾಗ ಹಸಿ ಬಟಾಣಿ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ನೀವೇನಾದ್ರು ಒಣ ಬಟಾಣಿ ಹಾಕ್ತೀರಾ ಅಂದರೆ ಕುಕ್ಕರಲ್ಲಿ ಮಾಡ್ಕೊಳ್ಳಿ. ಈಗ ಹಸಿ ಬಟಾಣಿ ತುಂಬ ಈಸಿಯಾಗಿ ಸಿಗ್ತಾಯಿತ್ತಲ್ಲ, ಅದಕ್ಕೆ ಹಸಿ ಬಟಾಣಿ ಹಾಕಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ಎರಡೇ ಎರಡು ನಿಮಿಷ ಮಸಾಲೆನ ಚೆನ್ನಾಗಿ ಬೇಯಿಸ್ಕೊತೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮಸಾಲೆ ಚೆನ್ನಾಗಿ ಎಣ್ಣೆ ಕೂಡ ಬಿಡ್ತಾ ಇದೆ. ಇದರಲ್ಲಿ ನಾನು ಯಾವುದೇ ರೀತಿ ನೀರು ಹಾಕಿರಲಿಲ್ಲ. ಮಿಕ್ಸಿ ಜಾರ್ನ ಹಂಗೆ ಕ್ಲೀನಾಗಿ ಕ್ಲೀನಾಗಿ ಖಾರ ಎಲ್ಲ ತೆಗೆದು ಹಾಕಿದ್ದೆ ನಾನು, ನೀರೇನು ಹಾಕಿರಲಿಲ್ಲ. ಆದರೂ ಚೆನ್ನಾಗಿ ನೀರು ಬಿಟ್ಟಿದೆ ಆ ಟೊಮೆಟೊ ಎಲ್ಲ. ಈಗ ತೊಳೆದು ನೆನೆಸಿಟ್ಕೊಂಡಿರುವಂಥ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಅಕ್ಕಿ ನಾನು ಅರ್ಧ ಗಂಟೆ ನೆನೆಸಿದ್ದೆ. ಅದಾದಮೇಲೆ ಮಸಾಲೆಯಲ್ಲಿ ಕೂಡ ಸ್ವಲ್ಪ ನೀರಿತ್ತು, ಹಂಗಾಗಿ ನಾನು ಯಾವ ಕಪ್ಪಲ್ಲಿ ಅಕ್ಕಿ ತಗೊಂಡಿದ್ದೆ ಆ ಕಪ್ಪಲ್ಲಿ ಒಂದೂವರೆ ಕಪ್ ಆಗುವಷ್ಟು ಬಿಸಿನೀರನ್ನ ಹಾಕ್ತಾಯಿದ್ದೀನಿ. ಕೆಟಲಲ್ಲಿ ನಾನು ಬಿಸಿ ನೀರನ್ನ ಇಟ್ಟಿರ್ತೀನಿ, ಹಂಗಾಗಿ ಬಿಸಿನೀರನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಚೆನ್ನಾಗಿ ನೆಂದ್ಬಿಟ್ಟಿದೆ ಅಲ್ವಾ, ಅದಕ್ಕೋಸ್ಕರ ನೋಡಿ ಒಂದೂವರೆ ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಉಪ್ಪು ಹುಳಿ ಖಾರನ ಚೆಕ್ ಮಾಡ್ಕೊತೀನಿ. ಉಪ್ಪು ಹುಳಿ ಖಾರ ಎಲ್ಲ ನಮಗೆ ಕರೆಕ್ಟಾಗಿತ್ತು. ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಈ ಹದದಲ್ಲಿರುವಾಗ ಇದನ್ನು ಸೈಡಲ್ಲಿಟ್ಟು ಒಲೆ ಮೇಲೆ ಒಂದು ತವ ಇಡ್ತಾಯಿದ್ದೀನಿ. ತವ ಸ್ವಲ್ಪ ಬಿಸಿ ಆಗಲಿ.
ಈ ಥರ ತವಾ ಮೇಲೆ ನಾವು ಇಡೋದ್ರಿಂದ ಅನ್ನ ಸೀಯೋದಿಲ್ಲ, ತಳ ಹಿಡಿಯೋದಿಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ಮೆಥಡನ್ನ ಯೂಸ್ ಮಾಡ್ತೀನಿ. ಅದಾದಮೇಲೆ ನಾನು ಮಾಡಿಟ್ಕೊಂಡಂಥ ಈ ಟೊಮೆಟೊ ಬಾತ್ ಪಾತ್ರೆ ಏನಿತ್ತು ಇದನ್ನು ಒಲೆ ಮೇಲಿಟ್ಟು ಹಂಚಿನ ಮೇಲೆ ನೋಡಿ ಬೇಯಿಸ್ಕೊಂಡಿದ್ದೀನಿ. ಕೇವಲ ಐದು ನಿಮಿಷ ಬೇಯಿಸ್ಕೊಂಡಿರೋದು. ಅನ್ನ ಚೆನ್ನಾಗಿ ಅಳ್ಳಿತ್ತು, ಭಾಳ ಚೆನ್ನಾಗಿ ಉದುದ್ರಾಗಿ ಅನ್ನ ಬಂದಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ನಾನಿಲ್ಲಿ ಮೊಸರು ರಾಯ್ತ ಮಾಡ್ಕೊಂಡಿದ್ದೀನಿ. ಈ ಟೊಮೆಟೊ ಬಾತ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ರುಬ್ಕೊಂಡಿರೋಂಥ ಮಸಾಲೆ ಕೂಡ ಅಷ್ಟೇ ಭಾಳ ಚೆನ್ನಾಗಿತ್ತು. ಅದು ಫ್ಲೇವರ್ ಆಗಿರ್ಬೋದು, ಆ ಮಸಾಲೆ, ಆ ಸ್ವಾದ ತುಂಬಾ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ನನ್ನ ಫ್ರೆಂಡ್ ಅಮ್ಮ ಈ ಥರ ಪಲಾವ್ನ ಪಲಾವ್ ರೆಸಿಪಿಗಳನ್ನು ತುಂಬ ಮಾಡ್ತಾರೆ. ಅವ್ರ ಹತ್ರ ಕಲ್ತ್ಕೊಂಡಿರೋದಿದು ನಾನು. ಈಗ ಅವ್ರಿಗೆ ಅವ್ರಿಗೆ ಇಷ್ಟ ಆಗುತ್ತೆ ನನ್ನ ಕೈಯಿಂದ ಪಲಾವ್ ಮಾಡಿದರೆ. ಪಲಾವ್ ಆಗಿರ್ಬೋದು, ಟೊಮೆಟೊ ಬಾತ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ, ನಿಮಗೆ ಆಲ್ ಟೈಮ್ ಫೇವ್ರೇಟ್ ಆಗುತ್ತೆ ಈ ಒಂದು ಟೊಮೆಟೊ ಬಾತು. ತುಂಬಾ ಚೆನ್ನಾಗಿರುತ್ತೆ ಹೇಳ್ತೀನಿ. ಈ ವಿಡಿಯೋ ಈ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ನಿಮ್ಮ ಮನೇಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾವುದೇ ರೀತಿ ಕಾನೂನಿಲ್ಲ, ನೀವು ಇಷ್ಟಪಡಲೇಬೇಕು ಅಂತ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೂ ಕೂಡ ಕಮೆಂಟಲ್ಲಿ ಹೇಳಿ ಈ ರೀತಿ ಇತ್ತು ಅಂತ. Thank you so much. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. Thank you so much. ಈ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.